ಹರ್ ಘರ್ ತಿರಂಗಾ ಅಭಿಯಾನಕ್ಕೆ ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ. ಬೆಂಗಳೂರಿನ ಆನೇಕಲ್ ತಾಲೂಕಿನ ಚಂದಾಪುರ ಸರ್ಕಲ್ ಬಳಿ ಖಾಸಗಿ ಸೇವಾ ಸಂಸ್ಥೆ ಸಹಯೋಗದಲ್ಲಿ ಆಟೋ ಚಾಲಕರು ಹಾಗೂ ಹಣ್ಣಿನ ಮಾರಾಟಗಾರರಿಗೆ ಉಚಿತ ರಾಷ್ಟ್ರಧ್ವಜಗಳನ್ನು ವಿತರಿಸಲಾಯಿತು. ಈ ವೇಳೆ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಚಿನ್ನಪ್ಪ ಚಿಕ್ಕಹಾಗಡೆ ಹಾಗೂ ನಾಗವೇಣಿ ತ್ರಿವರ್ಣ ಧ್ವಜವನ್ನು ವಿತರಿಸುವ ಮೂಲಕ ಅಭಿಯಾನಕ್ಕೆ ಬೆಂಬಲಿಸುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದರು.
ರಾಷ್ಟ್ರದ ಅಭಿಮಾನವನ್ನು
ದೂರದರ್ಶನದೊಂದಿಗೆ ಚಿನ್ನಪ್ಪ ಚಿಕ್ಕಹಾಗಡೆ, ರಾಷ್ಟ್ರಾಭಿಮಾನ ಮೂಡಿಸುವುದು ಈ ಅಭಿಯಾನದ ಉದ್ದೇಶವಾಗಿದೆ. ನಮ್ಮ ದೇಶದಲ್ಲಿ ವಿವಿಧ ಸಂಸ್ಕೃತಿ, ಆಚರಣೆ, ವೇಷಭೂಷಣಗಳಲ್ಲಿ ವೈವಿಧ್ಯತೆ ಇದ್ದರೂ ನಾವೆಲ್ಲರೂ ಭಾರತೀಯರು ಎಂಬ ಏಕತೆ ಇದೆ.
ಹಲವಾರು ರೀತಿಯ ವಿಭಿನ್ನ ರೀತಿಯಲ್ಲಿ ನಮ್ಮ ದೇಶ ಬೇರೆ ಬೇರೆ ಆಗಿದ್ರೂ ಕೂಡ ಭಾಷೆ, ನಾವು ಉಡ್ತಕ್ಕಂಥ ತೊಡುಗೆ, ಆಹಾರ ಎಲ್ಲ ಕೂಡ ವಿಭಿನ್ನ.
ತ್ರಿವರ್ಣ ಧ್ವಜ ಹಾರಿಸಿ ದೇಶಭಕ್ತಿ ಪ್ರದರ್ಶಿಸಿ ಎಲ್ಲ ಕಾಲಕ್ಕೂ ದೇಶದ ಬಗ್ಗೆ ಅಭಿಮಾನವಿರಲಿ ಎಂದರು.
ಆದರೆ ರಾಷ್ಟ್ರ ಮತ್ತು ರಾಷ್ಟ್ರಧ್ವಜ ಅಂತ ಹೇಳಿದಾಗ ನಾವೆಲ್ಲ ಭಾರತೀಯರು. ತಿರಂಗ ಧ್ವಜವನ್ನು ಹಾರಾಟ ಮಾಡುವುದರ ಮುಖಾಂತರ ನಮ್ಮ ರಾಷ್ಟ್ರಭಕ್ತಿಯನ್ನು ಪ್ರತಿಯೊಬ್ಬರಲ್ಲೂ ಮೂಡಿಸತಕ್ಕಂಥ ಕೆಲಸವನ್ನು ಮಾಡಬೇಕು.
ನಾಗವೇಣಿ, ಕೇಂದ್ರ ಸರ್ಕಾರದ ಹರ್ ಘರ್ ತಿರಂಗ ಅಭಿಯಾನದ ಕರೆಗೆ ಓಗೊಟ್ಟು ರಾಷ್ಟ್ರಧ್ವಜ ಹಾರಿಸಿ ಹಲವರಿಗೆ ದೇಶಭಕ್ತಿಯ ಜಾಗೃತಿ ಮೂಡಿಸುವ ಕೆಲಸವೂ ಈ ಮೂಲಕ ನಡೆಯುತ್ತಿದೆ.
ಅದೊಂದು ರಾಷ್ಟ್ರಧ್ವಜದ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿ ಒಂದು ಪ್ರತಿಯೊಬ್ಬರು ರಾಷ್ಟ್ರಧ್ವಜಕ್ಕೆ ನಮಿಸಬೇಕು, ಆ ರಾಷ್ಟ್ರಧ್ವಜವನ್ನು ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ರಿಗೂ ಒಂದು ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಈ ಒಂದು ದಿನ ಕೇಂದ್ರ ಸರ್ಕಾರ ಏನು ಹೇಳಿದೆ, ಹರ್ ಘರ್ ತಿರಂಗ, ನಾಳೆ ಸ್ವಾತಂತ್ರ್ಯ ದಿನಾಚರಣೆ, ಪ್ರತಿಯೊಬ್ಬರು ಮನೆ ಮನೆಗಳಲ್ಲೂ ನಾವೆಲ್ಲರೂ ದೊಡ್ಡ ಹಬ್ಬ ಅಂದರೆ ಇದೊಂದು ಸ್ವಾತಂತ್ರ್ಯ ದಿನಾಚರಣೆ.
ಪ್ರತಿ ಮನೆ ಮನೆಗಳಲ್ಲೂ ಈ ಸ್ವಾತಂತ್ರ್ಯೋತ್ಸವವನ್ನು ದೊಡ್ಡ ಹಬ್ಬದಂತೆ ಆಚರಿಸುವಂತಾಗಬೇಕು ಎಂದರು.
ನಮ್ಮ ತ್ರಿವರ್ಣ ಧ್ವಜನ ವಿತರಿಸಿ ಆ ಮೂಲಕ ಒಂದು ದೇಶ ಪ್ರೇಮದ ಒಂದು ಜಾಗೃತಿಯನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಚಿನ್ಮಯ ಸೇವಾ ಸಂಸ್ಥೆಯ ಮಹೇಶ್, ಹಣ್ಣು ಮಾರಾಟಗಾರರಿಗೆ ಧ್ವಜ ವಿತರಿಸಿ ಜಾಗೃತಿ ಮೂಡಿಸಲಾಗುತ್ತಿದೆ.
ಈ ದಿನ ಚಂದಾಪುರದ ಒಂದು ಹಣ್ಣು ತರಕಾರಿ ವ್ಯಾಪಾರಿಗಳು, ಆಟೋ ಚಾಲಕರಿಗೆ ಸುಮಾರು ಒಂದು 80ಕ್ಕೂ ಹೆಚ್ಚು ಜನಗಳಿಗೆ ಒಂದು ಭಾರತದ ಒಂದು ತಿರಂಗ ಧ್ವಜದ ಬಗ್ಗೆ ಒಂದು ಅಭಿಮಾನ ಮೂಡಿಸುವ ನಿಟ್ಟಿನಲ್ಲಿ ಆ ನಾಗರಿಕರಾಗಿ ನಮಗೂ ಕೂಡ ಒಂದು ಸಾಮಾಜಿಕ ಜವಾಬ್ದಾರಿ ಇರುತ್ತೆ.
ನಿತ್ಯವೂ ಈ ಹಣ್ಣಿನ ಅಂಗಡಿಗಳಿಗೆ ಸಾವಿರಾರು ಗ್ರಾಹಕರು ಬರುತ್ತಾರೆ. ರಾಷ್ಟ್ರಧ್ವಜವನ್ನು ಕಂಡು ಅವರು ತಮ್ಮ ಮನೆಗಳಲ್ಲಿ ಧ್ವಜ ಹಾರಿಸುವ ಮನಸ್ಸು ಮಾಡಲಿ ಎಂಬ ಸದಾಶಯದ ಜೊತೆಗೆ ಅಭಿಯಾನ ನಡೆಸಲಾಗಿದೆ ಎಂದು ತಿಳಿಸಿದರು.
ತಾವು ಕೂಡ ಎಲ್ಲ ಪ್ರತಿ ಮನೆ ಮನೆಯಲ್ಲೂ ತಿರಂಗವನ್ನು ಹಾರಿಸುವ ಮೂಲಕ ದೇಶಾಭಿಮಾನ ಮೆರೆಯಬೇಕು ಅಂತೇಳಿ ಕೋರ್ಕೊಳ್ತಾ ಇದ್ದೀವಿ.